ನಮಸ್ಕಾರ ಸ್ನೇಹಿತರೆ, welcome back to my channel. ಇವತ್ತಿನ ರೆಸಿಪಿ ಬನಾನಾ ಬ್ಲಾಸಮ್ ಅಥವಾ ಬಾಳೆ ಹೂವು ಅಥವಾ ಪೂಂಬೆಯಿಂದ ಮಾಡಿದ ಪಲ್ಯ. ಇದರ ಜೊತೆಗೆ ಪೂಂಬೆಯ ಅದ್ಭುತವಾದ ಆರೋಗ್ಯ ಲಾಭ ಹಾಗೂ ಕುಕ್ಕಿಂಗ್ ಮಾಡುವ ವಿಧಾನವನ್ನು ಹೇಳಿಕೊಡ್ತೇನೆ. ನೋಡಿ, ಇದು ಬನಾನಾ ಬ್ಲಾಸಮ್. ಇದು ನಾನು ಒಂದು ತ್ರೀ ಡೇಸ್ ಮುಂಚೆನೇ ಕೊಯ್ದಿಟ್ಟಿದ್ದೇನೆ. ಇದರ ಗಟ್ಟಿಯಾದ ಎಳೆಗಳನ್ನು ಅಥವಾ ಪೆಟಲ್ಸ್ನ ನಾವು ತೆಗಿ ರಿಮೂವ್ ಮಾಡಬೇಕು. ಈ ಎಳೆಗಳನ್ನು ನಾವು ಚಟ್ನಿ ಮಾಡಲಿಕ್ಕೆ ಯೂಸ್ ಮಾಡ್ಬೋದು. ಹಾಗೆಯೇ ಫ್ಲವರ್ಸ್ನ ತೆಗಿತಿದ್ದೇನೆ ಮೇಲ್ಗಡೆದ್ದು. ಈ ಫ್ಲವರ್ಸ್ನ ಕೂಡ ನಾವು ಬೇರೆ ಬೇರೆ ರೆಸಿಪಿಗೆ ಯೂಸ್ ಮಾಡ್ಬೋದು. ಇದನ್ನು ಕುಕ್ಕಿಂಗ್ ಮಾಡುವಾಗ ನಾವು ಕೆಲವು ಟ್ರಿಕ್ಸ್ನ ಫಾಲೋ ಮಾಡಬೇಕು. ಹೀಗೆ ಮಾಡಿದರೆ ಬಿಟ್ಟರ್ನೆಸ್ ಕಡಿಮೆ ಆಗ್ತದೆ. ಈ ಬಿಟ್ಟರ್ನೆಸ್ ಅಥವಾ ಕಹಿಗೆ ಮುಖ್ಯವಾದ ಕಾರಣ ಅಂದರೆ ಬನಾನಾ ಬ್ಲಾಸಮ್ನಲ್ಲಿರುವ ಟ್ಯಾನಿನ್ ಎಂಬ ಅಂಶ. ಈ ಬಿಟ್ಟರ್ನೆಸ್ ಅಥವಾ ಟ್ಯಾನಿನ್ನ ಕಡಿಮೆ ಮಾಡಲಿಕ್ಕೆ ನಾವು ಬನಾನಾ ಬ್ಲಾಸಮ್ನ ಬಾಳೆಯಿಂದ, ಬನಾನಾ ಪ್ಲ್ಯಾಂಟಿಂದ ನಾವು ತ್ರೀ ಡೇಸ್ ಮುಂಚೆ ಕಟ್ ಮಾಡಿ ಇಡಬೇಕು. ಇದಾದಮೇಲೆ ನೆಕ್ಸ್ಟ್ ಕೆಲವು ಮೇಲ್ಗಡೆದ್ದು ಗಟ್ಟಿ ಇರುವ ಎಳೆಗಳನ್ನು ರಿಮೂವ್ ಮಾಡಬೇಕು. ಮತ್ತು ಈ ಥರ ಸ್ವಲ್ಪ ಫ್ಲವರ್ಸ್ನೆಲ್ಲ ರಿಮೂವ್ ಮಾಡಬೇಕು. ಮತ್ತು ಕಟ್ ಮಾಡಿ ಆದಮೇಲೆ ಹತ್ತು ನಿಮಿಷ, ಹತ್ತರಿಂದ ಹದಿನೈದು ನಿಮಿಷ ನೀರಿನಲ್ಲಿ ನೆನೆಸಿಡಬೇಕು. ಹೀಗೆ ಮಾಡಿದರೆ ಬ್ಲಾಸಮ್ನಲ್ಲಿರುವ ಟ್ಯಾನಿನ್ ಅಥವಾ ಬಿಟ್ಟರ್ನೆಸ್ ಕಡಿಮೆ ಆಗ್ತದೆ. ಸೊ ಇವಾಗ ನಾವು ಇದರ ಹೆಲ್ತ್ ಬೆನಿಫಿಟ್ಸ್ ಅಥವಾ ಆರೋಗ್ಯ ಲಾಭಗಳನ್ನು ನೋಡೋಣ. ನಿಮಗೆ ಗೊತ್ತಾ, ಬನಾನಾ ಬ್ಲಾಸಮ್ನ ಸೂಪರ್ ಫುಡ್ ಅಂತ ಕರೀತಾರೆ. ಯಾಕೆಂದರೆ ಇದರಲ್ಲಿ ವಿಟಮಿನ್ಸ್, ಮಿನರಲ್ಸ್ ಎಲ್ಲ ಯಥೇಚ್ಛವಾಗಿದೆ. ಹಾಗೆ ಇದು ಲೋ ಗ್ಲೈಸೆಮಿಕ್ ಫುಡ್ ಆಗಿರೋದ್ರಿಂದ ರಕ್ತದಲ್ಲಿನ ಸಕ್ಕರೆ ಮಟ್ಟವನ್ನು ನಿಯಂತ್ರಿಸುತ್ತದೆ. ಹಾಗೆ ಕೆಟ್ಟ ಕೊಲೆಸ್ಟ್ರಾಲನ್ನು ಕಡಿಮೆ ಮಾಡುತ್ತದೆ ಮತ್ತು ನೈಸರ್ಗಿಕ ಡಯೂರೆಟಿಕ್ ಆಗಿ ಕೆಲಸ ಮಾಡುತ್ತದೆ. ಸೊ ಇದೆಲ್ಲ ಇದರ ಹೆಲ್ತ್ ಬೆನಿಫಿಟ್ಸ್. ಇವಾಗ ಈ ಥರ ನಾನು ಕೆಲವು ಗಟ್ಟಿಯಾದ ಎಳೆಗಳನ್ನೆಲ್ಲ ತೆಗೆದಿಟ್ಟಿದ್ದೇನೆ. ಹಾಗೆ ಇವಾಗ ಕಟ್ ಮಾಡ್ಕೊಳ್ಳೋಣ. ಇದನ್ನು ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೋಬೇಕು. ಹೀಗೆ ಕಟ್ ಮಾಡ್ಕೊಂಡಾದಮೇಲೆ ಇದನ್ನು ಫಿಫ್ಟೀನ್ ಮಿನಿಟ್ಸ್ ನೀರಿನಲ್ಲಿ ನೆನೆಸಿಡಬೇಕು. ಈ ಫ್ಲವರ್ನಲ್ಲಿ ಫ್ಲಾವನಾಯ್ಡ್ ಎಂಬ ಅಂಶ ಜಾಸ್ತಿ ಇರ್ತದೆ. ಫ್ಲಾವನಾಯ್ಡ್ ಅಂದರೆ ಇದೊಂದು ಆ್ಯಂಟಿ ಆಕ್ಸಿಡೆಂಟ್ ಆಗಿದ್ದು ಇದು ದೇಹವನ್ನು ವಿವಿಧ ರೋಗಗಳಿಂದ ರಕ್ಷಿಸಲು ಸಹಾಯ ಮಾಡುತ್ತದೆ. ನೋಡಿ, ಕಟ್ ಮಾಡಾದಮೇಲೆ ಇದು ಸ್ವಲ್ಪ ಕಂದು ಅಥವಾ ಕಪ್ಪು ಬಣ್ಣಕ್ಕೆ ತಿರುಗಿದೆ.
ಸೊ ಕಟ್ ಮಾಡಿದ ತಕ್ಷಣ ಇದನ್ನು ನೀರಿನಲ್ಲಿ ನೆನೆಸಿಡಬೇಕು, ಇಲ್ಲದಿದ್ದರೆ ಜಾಸ್ತಿ ಕಪ್ಪಾಗ್ತದೆ. ಇನ್ ಕೇಸ್ ಕಪ್ಪಾದರೂ ಕೂಡ ಹೆಲ್ತಿಗೆ ಏನು ಪ್ರಾಬ್ಲಮ್ ಇಲ್ಲ, ಇದನ್ನು ಕುಕ್ಕಿಂಗ್ಗೆ ಯೂಸ್ ಮಾಡ್ಬೋದು. ಸೊ ಫಿಫ್ಟೀನ್ ಮಿನಿಟ್ಸ್ ಇವಾಗ ಆಯಿತು. ನೀರನ್ನು ತೆಗೆದು ಕುಕ್ಕಿಂಗ್ಗೆ ಯೂಸ್ ಮಾಡುವ. ಇವಾಗ ಪಲ್ಯ ಹೇಗೆ ಮಾಡೋದಂತ ನೋಡೋಣ. ಸೊ ನಾನಿಲ್ಲಿ ಹಾಫ್ ಸ್ಪೂನ್ ಮಸ್ಟರ್ಡ್ ತೊಗೊಂಡಿದ್ದೇನೆ, ಸ್ವಲ್ಪ ಕರಿ ಲೀವ್ಸ್, ಮತ್ತು ಒಂದು ಆನಿಯನ್ ಸ್ಲೈಸ್ಡ್, ಮತ್ತು ಒಂದು ಟೊಮೆಟೊ ಸ್ಲೈಸ್ಡ್, ಮತ್ತು ಗಾರ್ಲಿಕ್ ಸ್ವಲ್ಪ, ಮತ್ತು ಎರಡು ರೆಡ್ ಚಿಲ್ಲಿ ತೊಗೊಂಡಿದ್ದೇನೆ. ನೆಕ್ಸ್ಟ್ ನಾನು ಕಟ್ ಮಾಡಿದ ಬಾಳೆ ಹೂವನ್ನು ಸಪ್ರೇಟ್ ಮಾಡ್ಕೊಳ್ತಿದ್ದೇನೆ ನೀರಿನಿಂದ. ಇವಾಗ ಒಂದು ಪಾತ್ರೆಗೆ ಸ್ವಲ್ಪ ಆಯಿಲ್ನ ಹಾಕ್ಕೋಬೇಕು. ನೆಕ್ಸ್ಟ್ ಆಯಿಲ್ ಸ್ವಲ್ಪ ಬಾಯ್ಲ್ ಆದಮೇಲೆ ನಾವು ಮಸ್ಟರ್ಡ್ನ ಹಾಕಬೇಕು. ನೆಕ್ಸ್ಟ್ ಸಾಸಿವೆ ಸಿಡ್ದಾದಮೇಲೆ ಬೆಳ್ಳುಳ್ಳಿನ ಹಾಕಬೇಕು. ನೆಕ್ಸ್ಟ್ ಕರಿ ಲೀವ್ಸ್ ಆ್ಯಡ್ ಮಾಡಿ ಆದಮೇಲೆ ಕಟ್ ಮಾಡಿಕೊಂಡ ಮೆಣಸನ್ನು ಹಾಕಬೇಕು ಮತ್ತು ಸ್ವಲ್ಪ ಹೊತ್ತು ಹುರಿಬೇಕು. ಸ್ವಲ್ಪ ಹುರಿದಾದಮೇಲೆ ನೆಕ್ಸ್ಟ್ ನಾವು ಆನಿಯನ್ನ ಹಾಕ್ಕೋಬೇಕು. ನೋಡಿ, ಸ್ಲೈಸ್ಡ್ ಆನಿಯನ್ನ ಹಾಕ್ತಿದ್ದೇನೆ. ಇದಾದಮೇಲೆ ಸ್ವಲ್ಪ ಹುರಿಬೇಕು. ನೆಕ್ಸ್ಟ್ ಒಂದು ಟೊಮೆಟೊನ ಆ್ಯಡ್ ಮಾಡ್ತಿದ್ದೇನೆ. ಟೊಮೆಟೊನೂ ಆ್ಯಡ್ ಮಾಡ್ಬೋದು ಅಥವಾ ಹುಣಸೆ ಹುಳಿನ ಕೂಡ, ಅದನ್ನು ನೀರನ್ನು ಕೂಡ ಯೂಸ್ ಮಾಡ್ಬೋದು. ಹೀಗೆ ಸ್ವಲ್ಪ ಹೊತ್ತು ಹುರಿಬೇಕು, ಫ್ರೈ ಮಾಡಬೇಕು. ನೀಟಾಗಿ ಮಿಕ್ಸ್ ಮಾಡಿಕೊಂಡು ಫ್ರೈ ಮಾಡಬೇಕು. ಇವಾಗ ಕ್ಲೀನ್ ಮಾಡಿಕೊಂಡ ಬನಾನ ಹೂವನ್ನು ಆ್ಯಡ್ ಮಾಡ್ಕೊಳ್ಳೋಣ. ಆ್ಯಡ್ ಮಾಡಿ ಆದಮೇಲೆ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಇವಾಗ ಉಪ್ಪನ್ನು ಆ್ಯಡ್ ಮಾಡುವ. ಒಂದು ಸ್ಪೂನ್ ಮತ್ತು ಸ್ವಲ್ಪ ಜಾಸ್ತಿ ಉಪ್ಪನ್ನು ಆ್ಯಡ್ ಮಾಡ್ತಿದ್ದೇನೆ. ಇದಾದಮೇಲೆ ಮಿಕ್ಸ್ ಮಾಡಿಕೊಂಡು ನೆಕ್ಸ್ಟ್ ಸ್ವಲ್ಪ ಟರ್ಮರಿಕ್ ಪೌಡರ್ನ ಆ್ಯಡ್ ಮಾಡ್ತಿದ್ದೇನೆ. ನೆಕ್ಸ್ಟ್ ಸ್ವಲ್ಪ ನೀರನ್ನು ಆ್ಯಡ್ ಮಾಡಬೇಕು. ನೀರು ಆ್ಯಡ್ ಮಾಡಿ ಆದಮೇಲೆ ಸ್ವಲ್ಪ ಮಿಕ್ಸ್ ಕೊಟ್ಟು ಚೆನ್ನಾಗಿ ಕುಕ್ ಮಾಡಬೇಕು. ಇವಾಗ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನೆಕ್ಸ್ಟ್ ಹೈ ಫ್ಲೇಮಲ್ಲಿ ಕುಕ್ ಮಾಡಬೇಕು. ನೋಡಿ, ಇದಾದಮೇಲೆ ಸ್ವಲ್ಪ ತೆಂಗಿನ ತುರಿಯನ್ನು ಆ್ಯಡ್ ಮಾಡಿದರೆ ಟೇಸ್ಟ್ ಚೆನ್ನಾಗಿ ಬರ್ತದೆ. ನಾನಿಲ್ಲಿ ಸ್ವಲ್ಪ ತೆಂಗಿನ ತುರಿಯನ್ನು ಆ್ಯಡ್ ಮಾಡ್ತಿದ್ದೇನೆ. ಸೊ ಇದಾದಮೇಲೆ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು ಮತ್ತು ಹೈ ಫ್ಲೇಮಲ್ಲಿ ಬಾಯ್ಲ್ ಮಾಡಬೇಕು. ಸೊ ಡ್ರೈ ಆಗೋ ತನಕ ಬಾಯ್ಲ್ ಮಾಡಬೇಕು.
ಹೀಗೆ ಬಾಯ್ಲ್ ಮಾಡ್ಕೋಬೋದು, ಇಲ್ಲದಿದ್ದರೆ ಕುಕ್ಕರಲ್ಲಿ ಒಂದು ವಿಸಿಲ್ ಹಾಕಬೇಕು. ಮತ್ತು ಸ್ಟೀಮ್ ಹೋದ್ಮೇಲೆ ನೀರಿದ್ದರೆ ಅದನ್ನು ಸ್ವಲ್ಪ ಕುಕ್ ಮಾಡಿ ಡ್ರೈ ಆಗುವ ತನಕ ಬಾಯ್ಲ್ ಮಾಡಬೇಕು. ಸೊ ಇವಾಗ ಪಲ್ಯ ರೆಡಿಯಾಗಿದೆ. ಸೊ ಸ್ನೇಹಿತರೆ, ಬಾಳೆ ಹೂವು ಅಂದರೆ ಒಂದು ಕೇವಲ ತರಕಾರಿ ಅಲ್ಲ, ಅದು ಆರೋಗ್ಯದ ಅಮೂಲ್ಯವಾದ ಆಹಾರ. ಸರಿಯಾದ ವಿಧಾನದಲ್ಲಿ ತಯಾರಿಸಿದರೆ ರುಚಿ ಮತ್ತು ಆರೋಗ್ಯ ಕೂಡ ಸಿಗುತ್ತದೆ. ಈ ವಿಡಿಯೋ ನಿಮಗೆ ಉಪಯುಕ್ತವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಇಂತಹ ಆರೋಗ್ಯಕರ ರೆಸಿಪಿಗಳಿಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ.